ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಡಿಸ್ಕಸ್ ಮಾಡುವಂತ ಟಾಪಿಕ್ ಯಾವುದು ಅಂತಂದ್ರ ಆರ್ಟಿಮಿಸ್ ಒಪ್ಪಂದ. ಈ ಆರ್ಟಿಮಿಸ್ ಒಪ್ಪಂದ ಸುದ್ದಿ ಒಳಗ ಯಾಕೈತಿ? ಆರ್ಟಿಮಿಸ್ ಒಪ್ಪಂದ ಅಂತಂದ್ರೆ ಏನು? ಸಂಸ್ಥಾಪಕ ರಾಷ್ಟ್ರಗಳು ಯಾವುವು? ಇತ್ತೀಚೆಗೆ ಸೇರ್ಪಡೆಯಾದ ರಾಷ್ಟ್ರಗಳು ಯಾವುವು? ಒಟ್ಟು ರಾಷ್ಟ್ರಗಳ ಸಂಖ್ಯೆ ಎಷ್ಟು? ಹಾಗಿದ್ರ ಆರ್ಟಿಮಿಸ್ ಒಪ್ಪಂದ ಸುದ್ದಿ ಒಳಗ ಯಾಕೈತಿ? ಆರ್ಟಿಮಿಸ್ ಒಪ್ಪಂದಕ್ಕೆ ಇತ್ತೀಚೆಗೆ ಕೆಲವು ರಾಷ್ಟ್ರಗಳು ಸಹಿ ಹಾಕ್ಯಾವ. ಹಾಗಾಗಿ ಈ ಆರ್ಟಿಮಿಸ್ ಒಪ್ಪಂದ ಸುದ್ದಿ ಒಳಗೈತಿ. ಹಾಗಿದ್ರೆ ಆರ್ಟಿಮಿಸ್ ಒಪ್ಪಂದ ಅಂತಂದ್ರೆ ಏನು ಸ್ನೇಹಿತರೆ? 2020ರ ಅಕ್ಟೋಬರ್ 13ನೇ ತಾರೀಕಿಗೆ ಅಮೆರಿಕದ ನಾಸಾ ಸಂಸ್ಥೆ ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟಂಗೆ ಕೆಲವು ರಾಷ್ಟ್ರಗಳೊಂದಿಗೆ ಒಪ್ಪಂದ ಮಾಡ್ಕೊಂಡೈತಿ. ಹಾಗಾಗಿ ಈ ಒಪ್ಪಂದವನ್ನ ಆರ್ಟಿಮಿಸ್ ಒಪ್ಪಂದ ಅಂತ ಕರಿತೀವಿ. ಸಂಸ್ಥಾಪಕ ರಾಷ್ಟ್ರಗಳು ಯಾವ್ಯಾವು? ಸಂಸ್ಥಾಪಕ ರಾಷ್ಟ್ರಗಳು 8 ದೇಶಗಳದಾವ. ಟ್ರಿಕ್ಸ್ ಮುಖಾಂತರ ನೆಕ್ಸ್ಟ್ ಸ್ಲೈಡ್ ಒಳಗೆ ನೋಡೋಣ. ಇತ್ತೀಚೆಗೆ ಸೇರ್ಪಡೆ ಆದ ರಾಷ್ಟ್ರಗಳು ಯಾವುವು? ಇತ್ತೀಚೆಗೆ ಕೆಲವು ದೇಶಗಳು ಸೇರ್ಪಡೆ ಆಗ್ಯಾವ. ಹಾಗಿದ್ರೆ ಒಟ್ಟು ರಾಷ್ಟ್ರಗಳ ಸಂಖ್ಯೆ ಎಷ್ಟು? ಸ್ನೇಹಿತರೆ, ವಿಕಿಪೀಡಿಯಾ ನೋಡಿದ್ರೆ ಒಟ್ಟು ರಾಷ್ಟ್ರಗಳು 42 ರಾಷ್ಟ್ರಗಳನ್ನ ತೋರಿಸೈತಿ. ಹಾಗಿದ್ರೆ ಮೊನ್ನೆ ಪ್ರಜಾವಾಣಿಯನ್ನ ನೋಡಿದ್ರೆ 40 ದೇಶಗಳು ನಮ್ಗೆ ಒಟ್ಟು ರಾಷ್ಟ್ರಗಳ ಸಂಖ್ಯೆ ಆಗಿರೈತಿ. ಹಾಗಿದ್ರೆ ಸಂಸ್ಥಾಪಕ ರಾಷ್ಟ್ರಗಳು ಇಂಪಾರ್ಟೆಂಟ್, ಇತ್ತೀಚೆಗೆ ಸೇರ್ಪಡೆಯಾದ ರಾಷ್ಟ್ರಗಳು ಇಂಪಾರ್ಟೆಂಟ್, ಒಟ್ಟು ರಾಷ್ಟ್ರಗಳ ಸಂಖ್ಯೆ ಇಂಪಾರ್ಟೆಂಟ್ ಇರ್ಬೇಕು. ಹಾಗಿದ್ರೆ ಸಂಸ್ಥಾಪಕ ರಾಷ್ಟ್ರಗಳು ಯಾವ್ಯಾವು? ಸಂಸ್ಥಾಪಕ ರಾಷ್ಟ್ರಗಳು ಯಾವ್ಯಾವು? ಒಟ್ಟು 8 ದೇಶಗಳು ಸಂಸ್ಥಾಪಕ ರಾಷ್ಟ್ರಗಳು ಸ್ನೇಹಿತರೆ. ಒಟ್ಟು 8 ದೇಶಗಳು ಇಂಪಾರ್ಟೆಂಟ್ ಆಗಾವ. ಹಾಗಿದ್ರೆ ಆ 8 ದೇಶಗಳು ಯಾವುವು? ಈ 8ರೊಳಗ ನಮಗ G7 important ಆಗೈತಿ. G7 important ಯಾಕಂದ್ರ ಈ G7 ದೇಶಗಳು 5 ದೇಶಗಳು ಈ ಆರ್ಟಿಮಿಸ್ ಒಪ್ಪಂದಕ್ಕೆ ಸಹಿ ಹಾಕ್ಯಾವ. ಹಾಗಿದ್ರೆ ಯಾವುವು ಆ 5 ದೇಶಗಳು? ಆ 5 ದೇಶಗಳು ನೆನಪಿಟ್ಕೋಬೇಕಂದ್ರ ಟ್ರಿಕ್ಸ್ ಯಾವುದು? ಟ್ರಿಕ್ಸ್ ಇದ್ರೊಳಗನೆ ಐತಿ. ಯಾವುದು? ಜ್ಯೂಸ್. ಜ್ಯೂಸ್ ಒಂದ್ ನೆನಪಿಟ್ಕೋಬಹುದು. ಹಾಗಿದ್ರೆ ಯಾವುವು? J means Japan, U means USA, I means Italy, C means Canada, E means England. ಈ 5 ದೇಶಗಳು ಈ G7 ಒಳಗ ಈ ಸಂಸ್ಥಾಪಕ ರಾಷ್ಟ್ರಗಳಾಗಿರ್ತಾವ. GF ಅಂದ್ರ ಗರ್ಲ್ ಫ್ರೆಂಡ್. ಈ ಗರ್ಲ್ ಫ್ರೆಂಡ್ ಅಂದ್ರೆ ಯಾರು?
ಫ್ರಾನ್ಸ್, ಜರ್ಮನಿ ಮತ್ತು ಫ್ರಾನ್ಸ್ ಇವೆರಡು ಈ ಆರ್ಟಿಮಿಸ್ ಒಪ್ಪಂದಕ್ಕೆ ಸಹಿ ಹಾಕಿಲ್ಲ. ಹಾಗಿದ್ರೆ ಇದ್ರೊಳಗೆ ಐದನ್ನ ನೋಡಿದೀವಿ. ಹಾಗಿದ್ರೆ ಇನ್ನು ಮೂರು ಯಾವ್ಯಾವು? ಇನ್ನು ಮೂರು ಯಾವ್ಯಾವು? ಇವೇ ಆ ಮೂರು. ಮೂರ್ಯಾವು? UAE, United Arab Emirates ಅಂತ ಅಂತೇವಿ, ಆಸ್ಟ್ರೇಲಿಯಾ, ಲಕ್ಸಂಬರ್ಗ್. ಈ ಮೂರು G7 ರಾಷ್ಟ್ರಗಳಲ್ಲಿ ಆ ಐದು ದೇಶಗಳು, ಒಟ್ಟು 8 ದೇಶಗಳು ಸಂಸ್ಥಾಪಕ ರಾಷ್ಟ್ರಗಳಾಗ್ಯಾವ. ಹಾಗಿದ್ರೆ ಇತ್ತೀಚೆಗೆ ಸೇರ್ಪಡೆಯಾದ ದೇಶಗಳು, ಇತ್ತೀಚೆಗೆ ಸೇರ್ಪಡೆಯಾದ ದೇಶಗಳನ್ನ ನೆನಪಿಟ್ಕೋಬೇಕಂದ್ರ ಶಾರ್ಟ್ಕಟ್ ಯಾವುದು? SSSLC, SSSLC, SSSLC. S means ಅಂದ್ರ 37ನೇ ದೇಶ, ಎಸ್ ಮೀನ್ಸ್ ಸ್ವೀಡನ್. 38ನೇ ದೇಶ ಎಸ್ ಮೀನ್ಸ್ ಸ್ವಿಟ್ಜರ್ಲ್ಯಾಂಡ್. 39ನೇ ದೇಶ S means Slovenia, not Slovakia, important Slovenia. 40ನೇ ದೇಶ ಎಲ್ ಮೀನ್ಸ್ ಲಿಥುವೇನಿಯಾ. ಸಿ ಅಂದ್ರ ಕ್ಯಾನ್ಸಲ್, ಏನೂ ಇಲ್ಲ ಅಂತ ಅರ್ಥ. ಇದು ಆರ್ಟಿಮಿಸ್ ಒಪ್ಪಂದಕ್ಕೆ ಸಂಬಂಧಪಟ್ಟಂತ ವಿಷಯ. ಮತ್ತೊಂದು ಟ್ರಿಕ್ಸ್ನೊಂದಿಗೆ ಮತ್ತೊಂದು ವಿಡಿಯೋದೊಳಗೆ ಬರ್ತೇನೆ. ಅಲ್ಲಿವರೆಗೂ thank you one and all.